ಏನಮ್ಮ ಇದು ಆಶ್ಚರ್ಯ? ಯಾವತ್ತು ಮಗನಾತ ಬಬ್ರುವಾಹನ ಬಂದಾಗ ದೂರದಿಂದಲೇ ಓಡೋಡಿ ಬಂದು ಬಿಗಿದಪ್ಪಿ ಮುತ್ತಿಕ್ಕುವವರು ನೀವು. ಇಂದು ನನಗೆ ನನ್ನ ಮೇಲೆ ಸಿಟ್ಟಾಗ್ತಾ ಇದ್ದೀರಿ, ಪೆಟ್ಟು ಕೊಡೋದಕ್ಕೆ ಮುಂದಾಗ್ತಾ ಇದ್ದೀರಿ. ಏನಾಯ್ತಮ್ಮ, ಯಾಕೆ ಹೀಗೆ?
ಮಗನೇ,
ಮಗನೇ ಮತಿಗೆ ನಡೆಯವರೇ ಮಗನೇ ಮತಿಗೆ ನಡೆಯವರೇ ಕುಂತಿ ಮಗನ ವಾಹಿಯ ಕಟ್ಟಿ ತಡೆವರೇ
ಏನು ಮಗನೇ?
ಕುಂತಿ ಮಗನ ವಾಹಿಯ ಕಟ್ಟಿ ತಡೆವರೇ. ಸೊಗಸೆ ಸಿಂಹ ನೋಡನೆ ವೃಷಭಗೆ ಸೊಗಸೆ ಸಿಂಹ ನೋಡನೆ ವೃಷಭಗೆ ಹಾಗೆ ಮಿಗುವರಿದರೆ ಬದುಕುವುದು ಹೇಗೆ?
ಏನಮ್ಮ
ಹಾಗೆ ಮಿಗುವರಿದರೆ ಬದುಕುವುದು ಹೇಗೆ ಮಗನೇ? ಹಾಗೆ ಮಿಗುವರಿದರೆ ಬದುಕುವುದು ಹೇಗೆ ಕಂದ?
ಮಗನೇ, ಬೇಗ ಬಾ ಮಗು, ಬೇಗ ಬಾ ಮಗನೇ. ಮಗನೇ,
ಮಾತಾಶ್ರೀ?
ಭಾವಭರಿತಾಗ ಭಾಷೆ ಎನ್ನುವುದು ಮೂಕವಾಗ್ತದೆ ಕಂದ. ನಿನ್ನ ಮುಖವನ್ನ ಕಂಡಾಗ ಸಿಟ್ಟು ಮಾಡಬೇಕೆಂದೆನಿಸಿದ್ರೂ ನನಗೆ ನಗು ತರಿಸುವಂತ ಮಾತುಗಳನ್ನೇ ನೀನು ಆಡುವವನು ತಾನೆ.
ಹಾ, ಸಿಟ್ಟು ಮಾಡಬೇಕು ಅಂತ ಹೇಳಿದರೆ ಸಿಟ್ಟು ಬಂದದ್ದಲ್ಲ, ನೀವು ಬರಸಿಕೊಂಡದ್ದು ಅಂತ ಆಯಿತು.
ಬರಿಸಿಕೊಳ್ಳುವುದಕ್ಕೆ ನಿನ್ನ ನಡವಳಿಕೆ ಕಾರಣವಾಯಿತಲ್ಲ ಮಗನೇ.
ಎಲ್ಲಿ ತಪ್ಪಿದೆ ನಮ್ಮ?
ತಪ್ಪಿದೆ ಕಂದ ನೀನು.
ಹೌದೇ?
ಹೌದಪ್ಪ, ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕಂತೆ ಎನ್ನುವುದನ್ನ ತಿಳಿದಂಥ ನೀನು ಈ ರೀತಿ ಮತಿ ಮರೆತು ವ್ಯವಹರಿಸುವ ಕಾರ್ಯವನ್ನು ಮಾಡಿದೆಯಲ್ಲ ಮಗನೇ.
ಆಹಾ, ಖಂಡಿತವಾಗಲು ಯಾವತ್ತು ಕಣ್ಣಿಡದೆ ನಾನು ಕಾಲಿಟ್ಟವನು ಅಲ್ಲವೇ ಅಲ್ಲ ಅಮ್ಮ.
ಆದ್ರೆ ಇಂದು ನಡೆದುವ ಪ್ರಕರಣದಲ್ಲಿ ಹಾಗೆ ಮಾಡಿಬಿಟ್ಟೆ ಮಗು ನೀನು ಎನ್ನುವುದು ನನ್ನ ಗಮನಕ್ಕೆ ಬಂತಪ್ಪ.
ಯಾಕೆ?
ಯಾಕೆ ಹೇಳು, ನಮ್ಮದಾಂತ ಈ ಮಣಿಪುರದಲ್ಲಿ ಸಿಂಹವಿಷ್ಟವರನ್ನು ಏರುವುದರ ಮುಖೇನವಾಗಿ ನಾಲ್ಕು ಜನರಿಗೆ ನೀನು ಆದರ್ಶಪ್ರಾಯನಾಗಿದ್ದವನು.
ಆ ಆ ಖಂಡಿತವಾಗಲು,
ಅಜ್ಜನಿಗಿಂತನೂ ಮೊಮ್ಮಗನ ಹೊಣೆಗಾರಿಕೆ ಅಧಿಕಾರವೆನ್ನುವುದು ಒಳ್ಳೆಯದುಂಟು ಎನ್ನುವ ನಾಲ್ಕು ಮಂದಿ ಒಪ್ಪಿದವರಿದ್ದಾರೆ.
ಖಂಡಿತ ತಾಯಿ.
ಅವರು ತಪ್ಪು ಮಾಡಿದರೆ ಅದು ಮಾಡಿದ್ದು ತಪ್ಪು, ಅದು ನೀವು ಸರಿಯಾಗಿ ತಿದ್ದುಪಡಿ ಮಾಡಿಕೊಳ್ಳಬೇಕು, ತಿದ್ದಿಕೊಳ್ಳಬೇಕು ಎನ್ನುವಾಗೆ ವಿಚಾರವನ್ನು ಹೇಳುವಂತ ನೀನು ಇಂದಿನ ದಿನ ತಪ್ಪು ಅಂತ ಕಾರ್ಯ ಮಾಡಿದೆಯಲ್ಲ ಮಗು.
ಆ ಆ ಸಾಧ್ಯ ಉಂಟ ಕೇಳ್ತೇನೆ.
ಯಾಕೆ?
ಪ್ರತಿಯೊಬ್ಬರು ಬಬ್ರುವಾಹನ ಕೊಂಡಾಡಿದ್ದು ಹೇಗೆ?
ಹೇಗೆ?
ಮತಿವಂತ ಬಬ್ರುವಾಹನ ಎನ್ನುವುದಾಗಿ. ಹಾಗೆ ಇದ್ದೇನಲ್ಲ ತಾಯಿ.
ಇಲ್ಲ ಕಂದ, ನೀನು ತಪ್ಪಿದೆ.
ಮತ್ತೆ ಹೌದಾ?
ಹೌದು, ನಿನ್ನೆ ದಿನ ನಮ್ಮ ಮಣಿಪುರಕ್ಕೆ ಒಂದು ಕುದುರೆ ಬಂತೆ.
ಎಲ್ಲಿ? ಹೌದಮ್ಮ, ಕುದುರೆಯನ್ನ ಕಟ್ಟಿದೆ, ಹೋರಾಟಕ್ಕೆ ಸಿದ್ಧನಾದೆ.
ಏನು ಮಾಡಿದೆ? ಮುಂದೆ ಓಹ್,
ವಿಷಯ ನನಗೆ ಗೊತ್ತಾಯಿತು ತಾಯಿ, ಯಾಕೆ ನೀವು ಬೇಸರದಿಂದಿದ್ದೀರಿ ಎನ್ನುವುದಾಗಿ.
ಯಾವುದು? ಹಾ
ಈಗಾಗಲೇ ತನ್ನ ಮಗ ಬಬ್ರುವಾಹನ ಕಟ್ಟಿದ್ದಾನೆ ತುರಗವನ್ನ.
ಹಾ
ಬಂದಿರುವಂತ ಸೇನೆಯಲ್ಲಿ ಕಾಡಾಕಾಡಿಯಾಗಿ ಹೋರಾಟಕ್ಕೆ ಹೋಗಲ್ಲ ಎಂಬ ಕಾರಣಕ್ಕಾಗಿ ನೀವು ಸಿಟ್ಟಲ್ವೇ ತಾಯಿ? ಸಿಟ್ಟು ಮಾಡಬೇಡಿ, ಹೊರಡುತ್ತೇನಮ್ಮ.
ಹಾ ಏನು, ಎಲ್ಲಿಗೆ ಹೊರಡುವುದು? ಯಾರೊಂದಿಗೆ ನೀನು ಹೋರಾಟವನ್ನು ಮಾಡುವುದು? ಮಧ್ಯಮ ಪಾಂಡವಿ ಎಂದೆನಿಸಿಕೊಂಡ ಪಾರ್ಥ ಮಹಾಶಯನೊಂದಿಗೆ ನೀನು ಹೋರಾಟವನ್ನು ಮಾಡುವುದೇ?
ಹೌದು.
ಸರಿಯಾಗುವುದಕ್ಕೆ ಸಾಧ್ಯ ಉಂಟು ಹೇಳು?
ಮತ್ತೆ
ಒಂದು ಮುದಿ ವೃಷಭ ಎನ್ನುವುದು ಕಾಡಿನ ರಾಜನೆಂದೆನಿಸಿಕೊಂಡ ಸಿಂಹದೊಡನೆ ಕಾದಾಡುವುದಕ್ಕೆ ಹೋದರೆ ಏನಾಗುತ್ತದೆ ಹೇಳು?
ನೀವು ಹೇಳಿರುವ ವಿಚಾರ ಸತ್ಯವೇ ತಾಯಿ.
ಏನು?
ಆ ಪಾರ್ಥ ಮುದಿವರ ಶಬ, ನಾನು ಸಿಂಹದ ಮರಿ.
ಹಾ, ಪಾರಿಸ್ತೇನೆ ಹಿಡಿದು ಹೋಗಿ ಹೋಗಿ ಪಾರ್ಥನಿಗೆ ಮುದಿ ವೃಷಭ ಎನ್ನುವಾಗೆ ಆಡ್ತೀಯಾ?
ಯಾಕ? ಹೌದಮ್ಮ,
ಮುದಿ ವೃಷಭ ಎನ್ನುವಾಗ ಆಡಿದ್ದು ನಿನಗೆ.
ನನಗ?
ಸಿಂಹ ಏನು ಪುರುಷ ಸಿಂಹ ಎನ್ನುವ ಆಡಿದ್ದು ಪಾರ್ಥನಿಗೆ.
ಓಹೋ.
ವಯಸ್ಸಿನ ಆಧಾರದಲ್ಲಿ ನಾನು ಆಡಿದ್ದಲ್ಲ ಮಗನೇ, ಪೌರುಷದ ಆಧಾರದಲ್ಲಿ ನಾನು ಆಡಿದ್ದು.
ಆ
ಅವ ಪುರುಷ ಸಿಂಹನಿದ್ದಾನೆ, ಪ್ರತಾಪಿ ಇದ್ದಾನೆ. ಹಾಗಿರುವಾಗ ನಮ್ಮ ವಂಶದಲ್ಲಿ ನೀನು ಹುಟ್ಟಿದಾಗ ನಾವೆಲ್ಲರೂ ಸಂತೋಷ ಪಟ್ಟವರು, ಕುಲಪುತ್ರ ಹುಟ್ಟಿದ್ದಾನೆ ಎನ್ನುವ ಹಾಗೆ.
ಆ ಆ
ಈಗ ನೀ ಮಾಡಿದ ಕಾರ್ಯವನ್ನು ಎನಿಸಿಕೊಳ್ಳುವಾಗ ನೀ ಮಾಡಿದ್ದು ಹೇಗಾಯ್ತು ಬಲ್ಲೆಯ?
ಆ ಹೇಗಾಯ್ತು?
ವಾರಿಧಿ ಮತಿಸೆ ಅಮೃತಗಾಗಿ ಆ ವಾರಿಧಿ ಮತಿಸೆ ವಾರಿಧಿ ಮತಿಸೆ ವಾರಿಧಿ ಮತಿಸೆ ಅಮೃತಗಾಗಿ ವಿಷ ತೋರಿದಂತೆ ಹುಟ್ಟಿದೆ ಕಂದ, ವಿಷ ತೋರಿದಂತೆ ಹುಟ್ಟಿದೆ ಕಂದ, ಹುಟ್ಟಿದೆ ಕಂದ.
ಹೌದು ಮಗನೇ.
ವಾರಿಧಿ ಮತಿಸೆ ಅಮೃತಗಾಗಿ ವಿಷ ತೋರಿದಂತೆ ಹುಟ್ಟಿದೆ ಕಂದ, ವಿಷ ತೋರಿದಂತೆ ಹುಟ್ಟಿದೆ ಕಂದ. ವೀರ ಅರ್ಜುನನ ವೈಭವದಿಂದ ಕರೆತಾರೆಲೋ ನಿನಗೆ ಒಳ್ಳಿತೋ ಕಂದ. ಕಟ್ಟಾಳು ನೆರ ಮೂರು ಲೋಕಕ್ಕೆ ಅಶ್ವಕಟ್ಟೋಡಂಬಡಿದೆ ವಿವೇಕ. ಕೃಷ್ಣ ಮೈದುನರೊಳು ಛಲವ್ಯರ್ಥ ನಿನ್ನ ದಿಟ್ಟತನಕ್ಕೆ ಅರ್ಜುವನೆ ಅಂಜುವನೆ ಪಾರ್ಥ.
ಮಗನೇ ಮಗನೇ, ನೀ ಮಾಡಿದಂತ ಕಾರ್ಯವಿರುವುದು ಹೇಗಾಯಿತು ಬಲ್ಲೆಯೇ ಹೇಳು.
ಅವ್ವ, ಹೇಗಾಯ್ತಮ್ಮ?
ಸುರಾಸುರರು ಸಮುದ್ರವನ್ನು ಮತಿಸುವಂತ ಹೊತ್ತಿಗೆ ಎಲ್ಲರೂ ನಿರೀಕ್ಷೆ ಇದ್ದುದು ಅಮೃತದ ನಿರೀಕ್ಷೆಯಲ್ಲಿ.
ಆ ಹೌದಮ್ಮ.
ಆದ್ರೆ ಪ್ರಥಮದಲ್ಲಿ ಹುಟ್ಟಿಕೊಂಡಿದ್ದೆ ಹಾಲಾಹಲ ವಿಷ ಹುಟ್ಟಿತಂತೆ.
ಆ ಹ್ಮ್ ಆ
ಹೌದಾ? ಆ ಸಂದರ್ಭದ ಹಾಗಾಯಿತು.
ಆ
ನಮ್ಮ ವಂಶದಲ್ಲಿ ನೀ ಹುಟ್ಟಿಕೊಂಡದ್ದು ಅಮೃತ ಕಲಶದಂತಿರುವಂತಹ ನೀನು ಹುಟ್ಟಿದೆ ಎನ್ನುವಾಗೆ ಸಂತೋಷವನ್ನು ಪಡಲೇ ಇಲ್ಲ ಮಾಡುವಂತ ಕಾರ್ಯದಿಂದ ನನ್ನ ಮಗ ಅಮೃತವಲ್ಲ ವಿಷ ಎನ್ನುವ ಹಾಗೆ ಆಡಿಕೊಳ್ಳಲೇ ಹೇಳು.
ಹ್ಮ್ ಅಮ್ಮ, ನೀವು ಆಡಿದ ಮಾತು ಕೇಳಿದಾಗ ನನಗೆ ಆಶ್ಚರ್ಯವಾಗುತ್ತಾ ಉಂಟು.
ಏನಪ್ಪ? ಯಾಕೆ?
ತಾಯಿಯಾಗಿರುವಂಥ ನೀವು ರಣಕ್ಷೇತ್ರಕ್ಕೆ ಹೊರಟು ನಿಂತು ಅಂತ ನನ್ನನ್ನು ಹುರಿದುಂಬಿಸಬೇಕಿತ್ತು.
ಹೌದು.
ಆದರೆ ನೀವು ಆಡುವ ಮಾತು ಹಾಗಲ್ಲ.
ಹಾ.
ವಿರೋಧಿಯನ್ನ ಪರಿಪರಿಯಲ್ಲಿಯೇ ಹೊಗಳ್ತಾ ಇದ್ದೀರಿ. ವಿರೋಧಿಯ ಒಬ್ಬನನ್ನ ಎದುರಿನಲ್ಲಿ ಹೊಗಳ್ತಾರೆ ಅಂತಾದ್ರೆ ನಮ್ಮ ಧೈರ್ಯ ಕುಂದಿಸುವ ಬಗೆಯೇ ಹೇಗೆ?
ಹಾ. ಚೇಚೆ, ಕಾರಣ ಉಂಟಪ್ಪ.
ಯಾಕೆ ಅವನ್ನು ಹೊಗಳ್ತಾ ಇರುವುದಮ್ಮ?
ಯಾವ ಪತಿವ್ರತೆ ಆದಂತ ಹೆಣ್ಣು ಪರಪುರುಷರನ್ನು ಹೊಗಳ ಕೂಡದು, ಹೊಗಳಬಾರದು.
ನನಗಾಶ್ಚರ್ಯವಾಗಿದ್ದು ಅದೇ ತಾಯಿ.
ಹೌದಲ್ಲ?
ಈಗಾಗಲೇ ಪಾರ್ಥನ ನೀವು ಹೊಗಳುತ್ತಾ ಇದ್ದೀರಿ. ಪಾರ್ಥದೇವರು ಪಾರ್ಥದೇವರು ಎನ್ನುವುದಾಗಿ ಆಡ್ತಾ ಇದ್ದೀರಿ.
ಹಾ
ಪರಸ್ತ್ರೀಯಾದಂತಹ ನೀವು ಪರಪುರುಷನ್ನ ಹೊಗಳ್ತೀರಿ ಅಂತಾದ್ರೆ ಕಾರಣ ಏನಮ್ಮ?
ಹಾ. ಕಾರಣ ಉಂಟು ಮಗು. ಮೂರು ಲೋಕಕ್ಕೂ ಕಟ್ಟಾಳು ಎಂದೆನಿಸಿಕೊಂಡ ಒಂದು ಪಾರ್ಥ ಮಹಾಶಯ, ಕುಂತಿದೇವಿ ಹಡೆದಿರುವಂತ ಅನರ್ಘ್ಯ ರತ್ನ, ಪ್ರತಾನಂದನರೆಲ್ಲರೂ ಪಾರ್ಥರಂತೆ.
ಆ ಹ್ಮ್ ಹಾ ಹ್ಮ್
ಆದ್ರೆ ಅರ್ಜುನನನ್ನ ಹಡೆದಾಗ ಮಾತ್ರ ಕುಂತಿದೇವಿಗೆ ತಾಯ್ತನವೆಂದು ಜಾಗೃತವಾಯಿತಂತೆ.
ಓಹೋ.
ಆದುದರಿಂದ ನಿಜವಾದ ಪಾರ್ಥನೆಂದೆನಿಸಿಕೊಂಡವ ಸಾಮಾನ್ಯದವನೇ, ಮೂರು ಲೋಕದ ಗಂಡು, ನಿವಾತ ಕವಚರನ ಗೆದ್ದವ, ಇಂದ್ರನ ಪದವಿಯನ್ನೇರಿ ಕಿರೀಟಿ ಎನ್ನುವ ಹಾಗೆ ನೆಗಳತೆಗೆ ಪಾತ್ರನಾದವ.
ಹ್ಮ್ ಆ ಆ ಹ್ಮ್ ಹ್ಮ್ ಏನು?
ಒಮ್ಮೆ ಆಲೋಚನೆ ಮಾಡು. ದೇವ ದೇವೋತ್ತಮನೆನ್ನೆನಿಸಿಕೊಂಡಂತ ಕೃಷ್ಣ ಪರಮಾತ್ಮ ತಾಯಿಯ ಉದರದಿಂದ ಹೊರಬಂದ.
ಆ ಆ
ಹಾಗಿರುವಾಗ ಈತನು ಹಾಗೆ ತಾಯಿಯ ಉದರದಿಂದ ಹೊರಬಂದು ಭಗವಂತನಿಗೆ ಸರಿಸಮಾನವಾಗಿ ನಿಂತುಕೊಂಡಿದ್ದಾನೆ.
ಹ್ಮ್ ಹ್ಮ್
ಕೃಷ್ಣನ ಮೈದುನನೆಂದೆನಿಸಿಕೊಂಡವ.
ಆ ಹ್ಮ್ ಹ್ಮ್
ಹಾಗಿರುವಾಗ ಆ ಅರ್ಜುನನೊಡನೆ ನಿನ್ನದನ್ನ ದಿಟ್ಟತನವನ್ನು ತೋರಿಸುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಆದರೂ ಅರ್ಜುನನ ಕುರಿತಾಗಿ ನಾ ಹಾಡಿ ಹೊಗಳುತ್ತಾ ಇದ್ದೇನೆ. ಯಾಕೆ ಬಲ್ಲೆಯ?
ಏನಮ್ಮ?
ನೀನು ಆಗಾಗ ಹೇಳುವುದು ನನ್ನ ತಂದೆ ಯಾರು, ತಂದೆಯಲ್ಲಿದ್ದಾರೆ, ಹೇಗಿದ್ದಾರೆ, ಯಾವಾಗ ಬರ್ತಾರೆ ಎನ್ನುವ ಹಾಗೆ.
ಆ ಆ
ಸಮಯ ಬಂದಾಗ ಆಡುತ್ತೇನೆ ಎನ್ನುವಾಗೆ ಆಡಿದ್ದೇನೆ.
ಆ ಅಂದ್ರೆ ಆ ಪಾರ್ಥನಲ್ಲ ಅಮ್ಮ.
ಆ ಸಮಯ ಈಗ ಬಂತು ಮಗು. ಆ ಪಾರ್ಥ ಬೇರೆ ಯಾರೂ ಅಲ್ಲ, ನಿನ್ನ ತಂದೆ ಮಗನೇ. ತಂದೆ. ತಂದೆಯ ವಿಚಾರವನ್ನು ಹೇಳುವಾಗ ಎಷ್ಟೊಂದು ಸಂತೋಷದಿಂದ ಕುಣಿದಾಡುತ್ತಾ.
ಇದ್ದೀಯ.
ಹೌದು,
ಗಜಕೇಸರಿಯ ಹಾಗೆ ನಿನ್ನದಾದಂತಹ ಈ ಬೆಡಗು ಮಿನ್ನಾಡ ಮಗು.
ಖಂಡಿತವಾಗಲೂ ಇಷ್ಟು ಉತ್ಸಾಹ ಬರುವುದಕ್ಕೆ ಕಾರಣ ಏನು?
ಏನು?
ಒಮ್ಮೆ ನಮ್ಮಲ್ಲೇ ಕೇಳಿಸಿದ ಸ್ವರ ಯಾರದ್ದು?
ಹೌದು, ಯಾವುದು?
ನಿಮ್ಮನದ್ದು.
ನನ್ನ ಸ್ವರ.
ಇಲ್ಲಿಯವರೆಗಾಗಿ ಮೃದು ಸ್ವರದಲ್ಲೇ ಮಾತನಾಡ್ತಾ ಇದ್ದವರು ಒಮ್ಮೆ ನಮ್ಮೆಲೆ ಸ್ವರವನ್ನ ಏರಿಸಿ ತಂದೆಯ ಬಗೆಗಾಗಿ ಆಡಿದರಲ್ಲ.
ಹ್ಮ್ ಹಾ, ತಂದೆಯನ್ನು ಹೊಗಳುವಾಗ ನನ್ನ ಮುಖ ಕಪ್ಪಾಗಿಯೇ ಇತ್ತು.
ಈಗಲೂ ಹಾಗೇ ಉಂಟು, ಬೆಳ್ಳಗಾಗಲಿಲ್ಲ. ಅಮ್ಮ, ನೀ ಮಾಡಿದ ಮಾತು ಕೇಳಿದಾಗ ಸಂತೋಷವಾಯಿತು.
ಏನಪ್ಪ? ಹಾ. ಹ್ಮ್ ಹಾ,
ಪಾರ್ಥ ಅನ್ಯರಲ್ಲ, ನಿನ್ನ ತಂದೆ ಎನ್ನುವುದಾಗಿ ಆಡ್ತಾ ಇದ್ದೀರಿ.
ಹೌದು ಮಗನೇ.
ತಪ್ಪ ಪಾಲಿಸಿ ಕೊಂಬೆ ಎಲೆ ತಾಯೆ, ಎನ್ನ ಅಪ್ಪನಂದು ತಿಳಿಯದಾದೆ ಎಲೆ ತಾಯಿ.
ಹಾ ಹಾ, ಓಹೋ.
ಇಲ್ಲಿಯವರೆಗಾಗಿ ನನ್ನ ಅಪ್ಪ ಯಾರು ಎನ್ನುವುದಾಗಿ ನಾನಾಗಿ ಕೇಳಿದವ ಅಲ್ಲ, ನೀವಾಗಿ ಹೇಳಿದವರಲ್ಲ.
ಹ್ಮ್ ಆ ಹ್ಮ್ ಆ
ಆದರೆ ಇಂದು ನನ್ನ ಅಪ್ಪ ಪಾರ್ಥ ಎನ್ನುವುದಾಗಿ ಆಡಿದಂಥ ಮಾತು ಕೇಳಿದಾಗ ಸಂತೋಷವಾಯಿತಮ್ಮ.
ಹಾ ಹಾ, ಏನು?
ಆದರೆ ಕುದುರೆಯನ್ನ ಕಟ್ಟಿದ್ದೇನೆ.
ಕುದುರೆಯನ್ನು ಕಟ್ಟುವುದರ ಮುಖೇನವಾಗಿ ಈ ರೀತಿ ಆಡ್ತಾ ಇದೆ, ಏನು ಕಾರಣ?
ಛತ್ರಿ ಬಂದಾಗಿ ನಾನು ಛತ್ರಿ ಬಂದ ಛತ್ರಿ ಬಂದಾಗಿ ನಾನು ಎಳೆತಾಯೆ ಎಳೆತಾಯೆ ಕಷ್ಟ ವಿಸ್ತರಣವಾಗಿ ಎಳೆತಾಯೆ.
ನೀವು ಕೇಳುವಂತ ಪ್ರಶ್ನೆ ಸಮಂಜಸವಾದದ್ದೇ.
ಹಾ,
ಆದರೆ ತುರಗವನ್ನ ಯಾಕೆ ಕಟ್ಟಿದೆ ಮಗನೇ?
ಬಿಟ್ಟು ಕೊಡುವುದಾದ್ರೆ ಕಟ್ಟಿದ ಯಾಕೆ ಅಂತ ಬೇಡುವೆ?
ಕ್ಷತ್ರಿ ಪಂಥಕ್ಕಾಗಿ ತುರಗವನ್ನ ಕಟ್ಟಿದವನು ನಾನು.
ಓಹೋ.
ತುರಗ ಕಟ್ಟುವ ಮುಂಚಿತವಾಗಿ ಪಾರ್ಥ ತಂದೆ ಎನ್ನುವಂಥ ವಿಚಾರ ಗೊತ್ತಿರಲಿಲ್ಲ.
ಹಾ.
ಆದರೆ ಆ ಬಳಿಕ ನಿಮ್ಮ ನುಡಿಯಿಂದ ಅರ್ಥವಿಸಿಕೊಂಡೆ.
ಹ್ಮ್ ಹಾ.
ಹಾಗಂತ ಮಾಡಿರುವಂತಹ ಅಪರಾಧಕ್ಕೆ ಕ್ಷಮೆಯನ್ನ ಯಾಚಿಸ್ತೇನೆ ತಾಯಿ.
ಹ್ಮ್ ಓಹೋ.
ಕೇವಲ ನಿಮ್ಮಲ್ಲಿ ಮಾತ್ರ ಕ್ಷಮೆ ಯಾಚಿಸುವುದಲ್ಲ, ನನ್ನ ತಂದೆಯಲ್ಲಿಯೂ ಸಹ ಕ್ಷಮೆಯನ್ನ ಯಾಚಿಸ್ತೇನಮ್ಮ.
ಮತ್ತೆ ಹ್ಮ್ ಸರಿ ಕಂದ.
ಅಮ್ಮ, ಈಗಾಗಲೇ ಕಟ್ಟಿದ್ದು ಒಂದು ತುರಗ.
ಏನಪ್ಪ? ಸರಿ.
ಹಾಗಂತ ಮಾಡಿರುವಂತಹ ಅಪರಾಧಕ್ಕೆ ಒಂದು ತುರಗದ ಬದಲಿಗೆ 1000 ತುರಗವನ್ನ ತಂದೆಯ ಪಾದಕ್ಕೆ ಒಪ್ಪಿಸ್ತೇನೆ.
ಹಾ. ಹ್ಮ್ ಹಾ. ಹಾ, ಸರಿ ಕಂದ.
ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣು ಬರ್ತೇನಮ್ಮ.
ಹ್ಮ್ ಹೌದೇ?
ಹಾ ಅಮ್ಮ, ಅವರನ್ನ ನಿಮಗೂ ಕಾಣಬೇಕೆನ್ನುವ ಹಂಬಲವಿರಬಹುದು.
ಹಾ. ಓ. ಹಾ.
ಹಾಗಾಗಿ ಅವರನ್ನ ಇಲ್ಲಿಯವರೆಗಾಗಿ ಕರೆ ತರ್ತೇನೆ.
ಹ್ಮ್ ಹ್ಮ್ ಹಾ.
ಬರುವಾಗ ಅವರನ್ನ ಸತ್ಕರಿಸುವ ಎಲ್ಲ ಸಿದ್ಧತೆಯನ್ನ ನೀವು ಮಾಡಿಕೊಳ್ಳಬೇಕು.
ಹಾ. ಆದ್ರೆ ಒಂದು ಜಿಜ್ಞಾಸ ನಿನ್ನನ್ನು ಕಾಡುತ್ತಿದೆ ಅನ್ನೋದ ಸ್ಪಷ್ಟವಾಗಿ ಬಲ್ಲೆ ಮಗು.
ಖಂಡಿತವಾಗಲೂ ಹೌದಮ್ಮ.
ಹಾ.
ಸಮಸ್ಯೆ ಏನು ಕೇಳಿದರೆ ಬೇರೆ ಏನೂ ಅಲ್ಲ, ರಣಕ್ಷೇತ್ರಕ್ಕೆ ಹೋಗಿರುವಂತ ನಾನು ನಿಮ್ಮ ಮಗ ಎನ್ನುವುದಾಗಿ ಆಡಬಹುದು.
ಹ್ಮ್ ಹಾ. ಹ್ಮ್
ಆಗ ಅವರಿಗೆ ನಂಬಿಕೆ ಬರದೆ ಹೋಯಿತು ಅಂತಾದ್ರೆ ಏನು ಮಾಡುವುದಮ್ಮ?
ಕಾರಣ ಉಂಟಪ್ಪ.
ಆ ಯೋಚನೆಯನ್ನ ಮಾಡಿದೆ.
ಜೊತೆಯಲ್ಲಿ ಹಾ, ಅದಕ್ಕೆ ನೀನು ಮತಿ ಮರೆತಿದ್ದೀಯಾ ಎನ್ನುವಾಗ ನಾಣ ಅದು.
ಪಾರ್ಥನನ್ನ ತಂದೆ ಖಂಡಿತವಾಗಲೂ ಹೌದು, ಪಾರ್ಥ ತಂದೆ ಎನ್ನುವುದಾಗಿ ನೀವು ಆಡ್ತಾ ಇದ್ದೀರಿ.
ಹಾ. ಹ್ಮ್
ನಿಮ್ಮ ಮೇಲೆ ನನಗೆ ಸಂಶಯ ಅಂತಲ್ಲ.
ಮತ್ತೆ ಹಾ.
ಹಾಗಂತ ನಾನು ಈ ಪ್ರಶ್ನೆಯನ್ನು ನಿಮ್ಮಲ್ಲಿ ಕೇಳಲೇಬೇಕು.
ಹಾ.
ಎಲ್ಲಿಯ ಹಸ್ತಿನಾವತಿ, ಎಲ್ಲಿಯ ಮಣಿಪುರ, ನಿಮ್ಮಿಬ್ಬರ ಸಂಬಂಧ ಹೇಗಮ್ಮ?
ಹಾ. ಹ್ಮ್ ಈಗ ನೇರ ಆಯ್ತು.
ಕಂದ ಕೇಳಲೋ ಪಾರ್ಥ ಅಂತು ತೀರ್ಥಯ ಯಾತ್ರೆಗೆ ಕಂದ ಕೇಳೇಲೋ ಪಾರ್ಥ ಅಂದು ತೀರ್ಥಯಾತ್ರೆಗೆ ಬಂದು ಕೂಡಿದರೆಲ್ಲ ಮಿಂದಾರು ದಿವಸ, ಬಂದು ಕೂಡಿದರೆಲ್ಲ ಮಿಂದಾರು ದಿವಸ, ಇಂದು ಕುಲಜನೊಲಿ ಅಂದು ಗರ್ಭವ ತಾಳ್ದೆ, ಇಂದು ಕುಲಜನೊಲಿ ಅಂದು ಗರ್ಭವ ತಾಳ್ದೆ, ತಲ್ದೆ ಗೊಪ್ಪಿಸು ರಾಜ ಎಂದಳಾಚರಣೆ. ಕಂದ ಕೇಳಲು ಪಾರ್ಥ ಅಂದು ತೀರ್ಥಯಾತ್ರೆಗೆ ಬಂದು ಕೂಡಿದರೆಲ್ಲ ಮಿಲ್ದಾರು ದಿವಸ.
ಮಗನೇ, ನೀನು ನೆನಪು ಮಾಡಿ ಕೇಳಿದ್ಯ, ಎಷ್ಟೊಂದು ಸುಲಭವಾಯಿತು ನೋಡು.
ಅಮ್ಮ. ಹ್ಮ್.
ಸರಿಯಾದ ಪ್ರಶ್ನೆಯನ್ನು ಕೇಳಿದೀಯ.
ಆ.
ಜಿಜ್ಞಾಸೆ ಎನ್ನುವುದು ಅಜ್ಞಾನದ ಸಂಕೇತವಲ್ಲ ತಾನೇ?
ಹ್ಮ್. ಖಂಡಿತವಾಗಲೂ ಅಲ್ಲ.
ಹಾಗಿರುವಾಗ ಎಲ್ಲಿಯ ಹಸ್ತಿನಾವತಿ, ಎಲ್ಲಿಯ ಮಣಿಪುರ, ನಮಗೂ ಅವರಿಗೂ ಸಂಬಂಧವಾದದಾದ್ರೂ ಹೇಗೆ ಎನ್ನುವ ಹಾಗೆ ಕಾರಣಾಂತರಗಳಿಂದ ತೀರ್ಥಯಾತ್ರೆಗೆ ಎನ್ನುವ ಹಾಗೆ ಪಾರ್ಥ ಮಹಾಶಯ ಪಾತಾಳದವರೆಗೂ ಹೋದರಂತೆ.
ಹೌದು. ಹ್ಮ್. ಅದೇ ಹೇಗಂತ ಗೊತ್ತಾಗ್ಲಿಲ್ಲ ಅಮ್ಮ. ಹ್ಮ್. ಆ. ಹ್ಮ್.
ಆಮೇಲೆ ಮಣಿಪುರದವರೆಗೂ ಬಂದರು. ನಾನು ಹಾಗೆ ಬೇಟೆಗೆ ಹೋದಂತ ಸಂದರ್ಭದಲ್ಲಿ ಒಂದು ಕ್ಷಣ ಅವರನ್ನ ಕಂಡೆ.
ಹ್ಮ್.
ಪರಸ್ಪರ ಕಂಗಳು ಒಂದಾದವು, ಪ್ರೇಮಾಂಕುರವೆನ್ನುವುದು ಆಯಿತು.
ಆ. ಓಹೋ.
ತಂದೆಯಲ್ಲಿ ಹೇಳುವುದರ ಮುಖೇನವಾಗಿ ಗಾಂಧರ್ವ ವಿಧಿವಿಧಾನದಂತೆ ನಾವು ಮದುವೆಯೂ ಆದೆವು.
ಹ್ಮ್. ಆ.
ಆ ನಂತರ ಮಿಂದ ಆರನೇ ದಿನಕ್ಕೆ ಅವರನ್ನು ಸೇರುವುದರ ಮುಖೇನವಾಗಿ ನಿನ್ನಂತ ಒಬ್ಬ ಕುಲರತ್ನನನ್ನು ನಾನು ಪಡೆದವಳಿದ್ದೇನೆ.
ಹ್ಮ್. ಆ. ಹ್ಮ್. ಓಹೋ.
ಸಂತೋಷವಾಯಿತಪ್ಪ.
ಹಾ.
ಈಗ ತಂದೆಯ ಕುದುರೆ ಎನ್ನುವಾಗ ಗೊತ್ತಾಯಿತಲ್ಲ, ತಂದೆಯಿಂದ ಮೇಲೂ ಅವರನ್ನು ಹೋರಾಟ ಮಾಡುವುದು ಸರಿಯೇನು?
ಹ್ಮ್. ಹೌದು. ಇಲ್ಲವೇ ಇಲ್ಲ.
ಹೌದಲ್ಲ?
ಮೊದಲು ಹೇಳಿದ ಹಾಗೆ ಶರಣು ಬರ್ತೇನೆ.
ಶರಣು ಬರಲೇಬೇಕು.
ಖಂಡಿತ.
ನಮ್ಮ ರಾಜ್ಯವೇನು, ಬೊಕ್ಕಸ ಭಂಡಾರವೇನು, ಇಲ್ಲಿ ಇರುವುದೆಲ್ಲವೂ ಅವರ ಪದ ಮೂಲಕ ಅರ್ಪಿಸಿಕೊಳ್ಳೋಣ.
ಆ. ಹ್ಮ್. ಆ.
ನಮ್ಮನ್ನೇ ನಾವು ಅವರ ಪದ ಮೂಲಕ ಅರ್ಪಿಸಿಕೊಳ್ಳುವುದರ ಮೂಲಕವಾಗಿ ತಪ್ಪಾಯಿತು ಎನ್ನುವ ಹಾಗೆ ಹೇಳಿ ಇಲ್ಲಿವರೆಗೆ ಕರೆತರೋಣ.
ಹ್ಮ್. ಆ. ಹ್ಮ್.
ಪ್ರೀತಿಯ ನಲ್ಮೆಯ ಮಾತುಗಳನ್ನು ಆಡುತ್ತಾ ಅವರ ಪದಮೂಲವನ್ನು ಎರಗಿ ಅವರ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬೇಕು.
ಆ. ಹ್ಮ್. ಆ.
ಹಾಗಿರುವಾಗ ಬಹಳಷ್ಟು ವರ್ಷಗಳೇ ನಡೆದ ಹಿಂದಿನ ಕತೆ.
ಹ್ಮ್. ಹೌದು.
ಎದೆ ಎತ್ತರಕ್ಕೆ ಮಗ ಇದ್ದಾನಂತಾದ್ರೆ ಅವರಿಗೆ ನಂಬುವುದಕ್ಕೆ ಸಾಧ್ಯ ಉಂಟ ಹೇಳು?
ಸಾಧ್ಯವಾಗದೆ ಹೋಯ್ತು ಅಂತಾದ್ರೆ ಏನಮ್ಮ?
ಒಂದು ವಿಚಾರವನ್ನು ಹೇಳು, ಪೂರ್ಣ ಹೇಳಬೇಕು ಅಂತ ಇಲ್ಲ.
ಮತ್ತೆ
ಚಿತ್ರಾಂಗದೇಯ ಅಷ್ಟು ಹೇಳ್ಬೇಕಂತಿಲ್ಲ, ಚಿತ್ರಾಂಗದೆಯ ಅಂತ ಹೇಳಿದ್ರೆ ಸಾಕಾಗ್ತದೆ.
ನಂದನ. ಆ. ಚಿತ್ರಾಂಗದೆ ಒಂದು ಎಳೆದು ಹೇಳಿದ್ರೆ ಸಾಕಲ್ವ?
ಇಷ್ಟೊಳ್ಳೆ ಎಳೆದದ್ದಾಗಲ್ವೇನು, ಇನ್ನು ಎಳೆಯುವುದಕ್ಕೆ ಹೋಗಬೇಡ.
ಆಗಲಿ.
ಚಿತ್ರಾಂಗದೆ ನಂದನ ಎನ್ನುವಾಗ ನೀನು ಆಡಿದೆ ಅಂತಾದ್ರೆ ಒಪ್ಪುತ್ತಾರೆ.
ಆ. ಆ.
ಅವರನ್ನು ಮನ್ನಿಸಿ ಕರೆದುಕೊಂಡು ಬಾ ಕೀರ್ತಿಶಾಲಿ.
ನಮೋ ನಮೋ.
ಮಾತೆಯ ಮಾತನ್ನ ಕೇಳಿದಾಗ ಸಂತೋಷವಾಯಿತು. ಆದ್ರೆ ವಿಚಾರಿಸಬೇಕಾದ ಒಬ್ಬ ಇದ್ದ.
ಹಾ
ಯಾರಲ್ಲಿ?
ಎಲೆಯ ಮಂತ್ರಿ ಎಲೆಯ ಎಲೆಯ ಮಂತ್ರಿ ಎಲೆಯ ಎಲೆಯ ವಿಚಿತ್ರವಾಗಿದೆ ಮಾತು ಆ ಬಡವನಿಗೆ ಸಾತಾನಂತೆ. ಎಲೆಯ ಮಂತ್ರಿ ಎಲೆಯ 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 ಎಲೆಯ.
ಏನಯ್ಯ ಮಂತ್ರಿ, ಏನಯ್ಯ
ಏನಯ್ಯ ಬಬ್ರುವಾನಯ್ಯ, ಏನಯ್ಯ ಇದೆಲ್ಲ?
ಏನಾಗ್ತಾ ಉಂಟು ಅಂತ ನನಗೂ ಗೊತ್ತಾಗ್ಲಿಲ್ಲ.
ನನಗೂ ಆಗುದಿಲ್ಲ ಈಗ.
ಆ ಬೀಳದೆ ಇರ್ತೇನೆ ಕೇಳ್ತೇನೆ, ಇಲ್ಲದೆ ಹೋದೆ ಅಂತಾದ್ರೆ ಎಷ್ಟು ದಿವಸದಿಂದ ಹೊಂಚಾಕ್ತಾ ಇದ್ದೀರಿ?
ನೀವು ಮೈ ಮೇಲೆ ಬೀಳ್ತೀರಿ. ಏನಾಯ್ತು ಈಗ? ಹಾ ಹಾ
ಸತ್ಯ ಹೇಳಬೇಕು ನೀವತ್ತು.
ಏನು?
ಸದಾಕಾಲ ನನ್ನ ಏಳಿಗೆಯನ್ನು ಬಯಸುವವರ ಇಲ್ಲ ನನ್ನನ್ನು ಹೊಂಡಕ್ಕೆ ಹಾಕಬೇಕು ಅಂತ ಕಾಯ್ತಾ ಇದ್ದವರ?
ಹಾ ಚಾ ಇಲ್ಲಪ್ಪ.
ಇಲ್ಲದೇ ಇದ್ರೆ ನಿಮ್ಮಲ್ಲೇ ಕೇಳುವುದು, ಬಂದಿರುವಂತಹ ಪಾರ್ಥನಿಗೂ ನನಗಿರುವ ಸಂಬಂಧವೇನು ಎನ್ನುವುದಾಗಿ ನಿಮಗೆ ಗೊತ್ತಿತ್ತೋ ಇಲ್ಲವೋ?
ಹಾ ಏನು? ಹಾ ಗೊತ್ತಿದ್ದಿತ್ತು.
ಯಾಕೆ ಹೇಳಲಿಲ್ಲ?
ರಾಜರಾಜಾಧೀಶ ಅರಿತರ ಮೆಗದು ದೋಷ, ರಾಜರಾಜಾಧೀಶ ಅರಿತರ ಮಗದು ದೋಷ. ವಾಜಿ ಕಟ್ಟಿದರೇನು ಪರಿಹರಿಪೆ ನಾನು, ವಾಜಿ ಕಟ್ಟಿದರೇನು ಪರಿಹರಿಪೆ ನಾನು.
ನನಗೆ ಅರ್ಥ ಆಯಿತು.
ಏನು?
ಅಪ್ಪ ಮಕ್ಕಳೊಂದು ಹೊಡೆದಾಟ ಮಾಡಿಕೊಂಡು ಸಾಯಲಿ, ಆ ಚಂದ ನಾವು ಕಾಣುವ ಎನ್ನುವಂಥ ಆಕಾಂಕ್ಷೆಯೇ ಹಾಗೆ.
ಖಂಡಿತವಾಗಿ ಅಲ್ಲ.
ಮತ್ತೆ
ಯಾವಾಗ ನಾವು ಕುದುರೆ ಕಟ್ಟಿದೆವು ಅಲ್ಲಿಂದಲೇ ಸಿಟ್ಟಿಗೆದ್ದವರು ನೀವು.
ಆ ಹೌದು.
ಆ ಸಂದರ್ಭದಲ್ಲಿ ಈ ವಿಚಾರ ಹೇಳಿದ್ದೇವಂತಾದ್ರೆ ನನ್ನ ಮೇಲೆ ಸಿಟ್ಕೊಳ್ತೀರಿ, ಅಮ್ಮನ ಮೇಲೆ ಅನುಮಾನಗೊಳ್ತೀರಿ.
ಹ್ಮ್ ಹ್ಮ್ ಓಹೋ.
ಮತ್ತೆ ಒಂದು ವಿಷಯ ಗೊತ್ತ ನಿನಗೆ, ಶಂಕದಿಂದ ಮಾತ್ರ ಬಂದ್ರೆ ತೀರ್ಥ ಅಂತ ಹೇಳುವುದು.
ಆ ಹೌದು.
ಈ ವಿಷಯ ತಿಳಿದಂತ ಅಮ್ಮನಿಗೆ ಗೊತ್ತಾಗುವುದಿಲ್ವ?
ಆ
ಅಮ್ಮ ನಿಮ್ಮಲ್ಲಿ ಹೇಳ್ತಾರೆ ಎನ್ನುವ ಕಾರಣಕ್ಕಾಗಿ ನಾನು ಹೇಳಲಿಲ್ಲ.
ಆಗಲಿ ಅಂತೆ.
ದಾರಿ ಉಂಟು, ದಾರಿ ಉಂಟು.
ಮಂತ್ರಿವರ್ಯರೇ, ಯಾವ ದಾರಿ
ಈಗ ಅಪ್ಪ ಅಂತ ಗೊತ್ತಾಯ್ತಲ್ಲ, ಗೊತ್ತಾದ ಮೇಲೆ ಸುಮ್ಮನೆ ಉಳಿಯುವುದಲ್ಲ.
ಗೊತ್ತಾಯಿತು. ಮತ್ತೆ
ಕಪ್ಪ ಕಾಣಿಕೆಯನ್ನು ಕೊಂಡೋಗಿ ಅವರ ಪಾದಡಿಯಲ್ಲಿಟ್ಟು ಅಪ್ಪಯ್ಯ ಬನ್ನಿ ಅಂತ ಹೇಳುವುದು.
ಆ ಹೌದು.
ಖಂಡಿತವಾಗಿ ಕೇಳಿ ಬರ್ತಾರೆ.
ಆ ಆ ವಿಶ್ವಾಸ ನನಗೂ ಉಂಟು.
ಆ ಒಂದು ವೇಳೆ ಅಪ್ಪನನ್ನು ಕರೆತರುವಾಗ ಹೀಗೆ ಇರುವುದೇ ಇದೆಲ್ಲ.
ಅದಕ್ಕೆ ಸಿದ್ಧರಾಗಿದ್ದವನು ನಾನು. ಆ
ನಗರವನ್ನು ಶಂಕರಿಸು ನವರತ್ನಗಳ ಧರಿಸು, ನಗರವನ್ನು ಶಂಕರಿಸು ನವರತ್ನಗಳ ಧರಿಸು. ದಿವಿಜೇಂದ್ರ ಸುತಗೆ ರಘುಯೋಗ ಭಯವಿತ್ತು.
ಹೀಗೆ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನನ್ನ ತಂದೆಯನ್ನು ನಾವು ಸ್ವಾಗತಿಸುವಾಗ ಈ ನಾಡೆನ್ನುವುದು ಬಹಳಷ್ಟು ಶೃಂಗಾರದಿಂದ ಶೋಭಿಸಬೇಕು.
ಹಾ ಹೌದೌದು.
ಪುರವನ್ನೆಲ್ಲ ಶೃಂಗರಿಸುವ ಮುಖೇನವಾಗಿ ಮಾಡಬೇಕಂತ ಕಾರ್ಯ ಏನು ಕೇಳು.
ತಂದೆಯವರಿಗೆ ಒಪ್ಪಿಸಬೇಕಂತ ಕಪ್ಪ ಕಾಣಿಕೆ.
ಹೌದು, 4 ಜನ ಮಂಗಳಾಂಗಿಯರು.
ಅವರು ಬೇಕು ಕಪ್ಪ ಕಾಣಿಕೆ. ಅವರು ಹೊರವರು ಇದ್ದಾರ?
ಹೆಣ್ಣು ಮಕ್ಕಳು ಯಾರಿ ನಮ್ಮಲ್ಲಿ ಕಡಿಮೆ ಇಲ್ಲ.
ನಮ್ಮಲ್ಲಿ ಹೆಣ್ಮಕ್ಕಳು ಬೇಡ, ನಮ್ಮ ಅಜ್ಜನ ಊರಿನವರು ನಾಗಕನ್ಯರು ಬರಬೇಕು.
ಹಾ, ಅಲ್ಲಿಂದ. ಹೌದೌದು, ಹಾ
ನಮ್ಮಲ್ಲಿದ್ದ ಹೆಣ್ಣು ಮಕ್ಕಳೆಲ್ಲ ಮಂಗಳಾರತಿ ಸರಿ ಎತ್ತಾರೆ ಅಂತ ನಮ್ಗೆ ಹೇಳಲಿಕ್ಕೆ ಆಗುವುದಿಲ್ಲ.
ನಿಜವಾಗಿ ಹೌದು.
ಹಾಗಾದ್ರೆ ಅವರನ್ನ ಕರೆಸಬೇಕು.
ಹಾ ಹಾ, ಎಲ್ಲ ಸಿದ್ಧರಾಗಿದ್ದ.
ಕಪ್ಪ ಕಾಣಿಕೆ ಎಲ್ಲ ಸಿದ್ಧ ಉಂಟಾ? ಬರ್ತಾರ ನಮ್ಮೊಟ್ಟಿಗೆ?
ಹಾ, ನಮ್ಮೊಟ್ಟಿಗೆ ಬರ್ತಾರೆ. ಹೋಗುವ ಹೋಗುವ ಹೋಗುವ.
ಹೋಗುವ.
ಬಬ್ರುವಾಹನ ಬದಗೆ ಮಾಣಿಕ ಮುತ್ತು ರತ್ನವ ಸುರಿದು ಎರಗಲು.
ಸುಳ್ಳು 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 ಕಣ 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 ಕಣ.
ಏನು ಸುಳ್ಳು ಎಂತದ್ದು?
ಸುಳ್ಳಲ್ಲ ಮಾರ್ರೆ, ಅದು ಸುರಿದದ್ದು ಶಬ್ದ ಬರ್ತಾ ಉಂಟು.
ಸುಳ್ದದ್ದ ಸುಳ್ಳು ಸುಳ್ಳು ಅಂತ ಹೇಳಿದಾಗ ಉಂಟು.
ಸುಳ್ಳು ಸುಳ್ಳು ಅಂತ ಹೇಳಿದ್ದು.
ಹಾಗೆ ಮಂತ್ರಿಗಳ ನೋಡಿದ್ರು, ನೇರವಾಗಿ ನಮ್ಮ ತಂದೆಯವರಿರುವಂತ ಸಭೆಗೆ ಬಂದವರು ನಾವು.
ಹೌದಾ? ಸುರಿಯುವಾಗ. ಹಾ, ಹ್ಮ್, ಹೌದೌದೌದೌದು.
ಬಂದು ನೋಡಿದ್ರೆ ನಮ್ಮ ತಂದೆ ಕುಳಿತುಕೊಂಡಿರುವಂತ ಚಂದವನ್ನು ನೋಡಿ ಹೇಗುಂಟು.
ಆ ಅಬ್ಬ, ಒಳ್ಳೆ ನಾಗನ ಕಲ್ಲನ್ನು ಪ್ರತಿಷ್ಠೆ ಮಾಡಿದಾಗ ಉಂಟು.
ಹೌದು, ಅಶ್ವತ್ಥದ ಕಟ್ಟೆಯಲ್ಲಿ ನಾಗನ ಪ್ರತಿಷ್ಠಾಪನೆ ಮಾಡಿದಾಗ ಉಂಟು.
ಹೌದೌದೌದು.
ಮಧ್ಯದಲ್ಲಿ ನಾಗನ ಕಲ್ಲು ಆಚೆ ಈಚೆ ಇರುವುದು.
ಒಂದ ಇದು ಹೈಗುಳಿ, ಇದು ಮಲಯಾಳ ಹೈಗುಳಿ.
ಒಳ್ಳೆ ಅದು ಉಂಟು.
ಹೌದೌದು.
ಆದರೆ ಒಂದು ಕಪ್ಪ ಕಾಣಿಕೆಯನ್ನು ಅವರ ಪಾದಬುಡಕ್ಕೆ ಒಪ್ಪಿಸಿದ್ದೇವೆ.
ಹಾ, ಹೌದೌದು.
ನಮಸ್ಕರಿಸಬೇಕಾದ್ದು ನನ್ನ ಕರ್ತವ್ಯ.
ಹಾ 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 ಹಾ.
ತಂದೆಯವರೇ, ಕಪ್ಪ ಕಾಣಿಕೆಯನ್ನು ಒಪ್ಪಿಸಿದ್ದೇವೆ, ಇದನ್ನು ಸ್ವೀಕರಿಸಬೇಕು.
ವಿಭ್ರಮಿಸಿ ಬಲುಗುಣಲು, ವಿಭ್ರಮಿಸಿ ಬಲುಗುಣಲು ಇವನ್ಯಾರು? ಇವನ್ಯಾರೆಂದು ಬೆಸಗೊಂಡ ಲೋಕ.
ವೃಷಕೇತು, ಪ್ರದ್ಯುಮ್ನ, ಮಣಿಪುರವನ್ನು ನಮ್ಮ ತುರೆಗೆ ಸೇರಿದೆ ಎಂಬ ವಿಚಾರವನ್ನು ನಾವು ಮನದಟ್ಟು ಮಾಡಿಕೊಂಡಿದ್ದೇವೆ.
ನಿಜ.
ಮುತ್ತು ರತ್ನ ವಜ್ರ ವೈಢೂರ್ಯವನ್ನು ನಮ್ಮ ಪದ ತಳದಲ್ಲಿ ಬಂದು ಒರಗುತ್ತಾ ಇದ್ದಾರೆ ಅಂತಾದರೆ ಇವ
ಹಾ.
ಅವರ ವೀರನೀತ ಆತ್ಮಜನು ವೀರನೀತ ನಮ್ಮ ಕೋವಿದ ತಡೆದುಕೊಂಡ ವೀರನೀತ, ನಮ್ಮ ಕೋವಿದ ತಡೆದುಕೊಂಡ ವೀರನೀತ, ಕೋವಿದ ತಡೆದುಕೊಂಡ ವೀರನೀತ, ವೀರ ಈತ.
ಮಣಿಪುರಾಧೀಶ ವೀರನಿದ್ದಾರೆ.